Modi ಅಲೆ ವರ್ಕೌಟ್ ಆಗುತ್ತಾ ಈ ಸಲ ಅನ್ನೋದ್ರ ಬಗ್ಗೆ ಒಂದು ಕ್ವಶನ್. ನಿಮಗೆ ಹೇಗ್ ಅನ್ಸುತ್ತೆ, ಮೋದಿ ಅಲೆ ಇದೆಯಾ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ?
ಎಲ್ಲಿದೆ ಮೋದಿ ಅಲೆ ಅಂತ ಆ ಒಂದು ಪ್ರಶ್ನೆ ನೀವು ಕೇಳಬೇಕು.
ಓಕೆ,
ನಿಮ್ಗೆಲ್ಲರೂ ಕಾಣಿಸ್ತಾ? ಕಾಣಿಸಿದ್ರೆ ನನ್ಗೆ ತಿಳಿಸಿ, ನಾನು ಬಂದು ನೋಡ್ಬೇಕು ಎಲ್ಲಿದೆ ಈ ಅಲೆ.
ಗ್ಯಾರಂಟಿ ಯೋಜನೆಗಳು ಜನರಿಗೆ ಇಷ್ಟ ಆಯ್ತು, ಸೊ ಕಾಂಗ್ರೆಸ್ ಗೌರ್ಮೆಂಟ್ ನ ಒಪ್ಕೊಂಡ್ರು, ಗೆಲ್ಸಿದ್ರು. ಈಗ ನೀವು ಜನರ ಮುಂದೆ ಭರವಸೆಗಳನ್ನ ಕೊಡ್ಬೇಕಂದ್ರೆ ಏನ್ ಹೇಳ್ತೀರಾ?
ನಾವು ಒಂದು ಬೇರೆ ರೀತಿಯಲ್ಲಿ ನಮ್ಮ ನಗರವನ್ನು ಮಹಾನಗರವನ್ನು ಮಾಡಬಹುದು ಅಂತ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದೇವೆ.
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತಿನ Oneindia Kannada ಸ್ಪೆಷಲ್ ಇಂಟರ್ವ್ಯೂನಲ್ಲಿ ನಮ್ ಜೊತೆ ಇದ್ದಾರೆ ಬೆಂಗಳೂರು ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Rajeev Gowda ಅವರು. ಸೊ ಯಾವ ರೀತಿ ಎಲೆಕ್ಷನ್ ಪ್ರಚಾರ ನಡೀತಾ ಇದೆ, ಜನರಿಗೆ ಏನೆಲ್ಲ ಭರವಸೆಗಳನ್ನ ಕೊಡ್ತಾ ಇದ್ದಾರೆ, ಹಾಗೆ ಜನರಿಂದ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಹೇಗ್ ನಡೀತಾ ಇದೆ ಪ್ರಚಾರ ಕಾರ್ಯ? ತುಂಬಾ ಬ್ಯುಸಿ ಆಗಿದ್ದೀರಾ ಇಡೀ, ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ ಕ್ಷೇತ್ರ ಅಂದ್ರೆ ಬೆಂಗಳೂರು ಉತ್ತರ ಕ್ಷೇತ್ರ, ದೊಡ್ಡ ಜವಾಬ್ದಾರಿ ಕೂಡ ಹೌದು. ಸೊ ಹೇಗೆ ನಡೀತಾ ಇದೆ ಪ್ರಚಾರ ಕಾರ್ಯ?
ಪ್ರಚಾರ ಬಹಳ ಚೆನ್ನಾಗಿ ನಡೀತಾ ಇದೆ. ನಮ್ಮ MLAಗಳಿದಾರಲ್ಲ, ಅವರೆಲ್ಲರೂ ಒಳ್ಳೆ ಒಂದು ಎಫಿಷಿಯಂಟ್ ಎಲೆಕ್ಷನ್ ಮೆಷಿನ್ಸ್ನ ರೆಡಿ ಮಾಡಿದ್ದಾರೆ.
ಓಕೆ.
ಸೊ ಅವ್ರ ಮೂಲಕ ನಾವು ಎಲ್ಲಿ, ನಾನು ಸುಮ್ಮನೆ ಅವ್ರ ಜೊತೆ ಹೋಗಬೇಕು, ಅವ್ರ ಕಾರ್ಯಕ್ರಮಗಳೆಲ್ಲ ಅರೇಂಜ್ ಮಾಡಿದ್ದಾರೆ, ಕಾರ್ಯಕರ್ತರ ಸಭೆಗಳು ನಡೆಸ್ತಾ ಇದ್ದಾರೆ. ಇವತ್ತು ಈ ಬಿಸಿಲಿನಲ್ಲಿ ನಾವು ಇದು ರೋಡ್ ಶೋ ಮತ್ತು ಪಾದಯಾತ್ರೆ ಮಾಡೋದು KR ಪುರದಲ್ಲಿ.
ಹೌದು.
ಇದೇ ಥರ ಒಂದು ವಾರ ಹಿಂದೆ ಮುಖ್ಯಮಂತ್ರಿಯವರು ಬಂದಿದ್ರು, ಒಂದು 3-4 ಬಹಿರಂಗ ಸಭೆಗಳು ಮಾಡಿದ್ವು.
ಹ್ಮ್
ಅದ್ರ ಜೊತೆ ಮಲ್ಲೇಶ್ವರದಲ್ಲಿ ಒಂದು ರೋಡ್ ಶೋ ಮಾಡಿದ್ವು.
ಹ್ಮ್
ಸೊ ಇದೇ ಬೇರೆ ಬೇರೆ ಥರದಲ್ಲಿ ನಾವು ನಮ್ಮ ಪ್ರಚಾರ ನಡೆಸ್ತಾ ಇದ್ದೀವಿ.
ಹ್ಮ್
ಜನರಿಂದ ಒಂದು ಪ್ರತಿಕ್ರಿಯೆ, ಒಳ್ಳೆ ಪಾಸಿಟಿವ್ ಪ್ರತಿಕ್ರಿಯೆ ಸಿಗ್ತಾ ಇದೆ ಅಂತ ನಾನು ಹೇಳ್ಬೋದು.
ಓಕೆ, ಯಾಕಂದ್ರೆ ಈಗ ಚುನಾವಣಾ ರಾಜಕೀಯಕ್ಕೆ ತಾವು ಹೊಸಬ್ರು, ಆಮೇಲೆ ಒಂದ್ ರೀತಿಯಾಗಿ ನಿಮ್ಮ ಎದುರಾಳಿ Shobha Karandlaje ಅವ್ರು ನಿಂತಿರೋದು, ಕೇಂದ್ರದಲ್ಲಿ ಮಿನಿಸ್ಟರ್ ಕೂಡ ಆಗಿರುವಂತವ್ರು. ಸೊ ಹೆಂಗ್ ಅನ್ನಿಸ್ತಿದೆ ಈಗ ಜನರು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ರು ಕೂಡ ನಿಮ್ಗೆ ಹೇಗ್ ಅನ್ನಿಸ್ತಾ ಇದೆ, ಇದು ಯಾವ ರೀತಿ ಫೀಲ್ ಆಗ್ತಾ ಇದೆ? ಟಫ್ ಫೈಟ್ ಅಂತಾನ, ಅಥವಾ Shobha Karandlaje ಅವ್ರಿಗೆ ಗೋ ಬ್ಯಾಕ್ ಅಭಿಯಾನ ಅವ್ರ ಸ್ವಕ್ಷೇತ್ರದಲ್ಲೇ ಲಾಸ್ಟ್ ಟೈಮ್ ಶುರುವಾಗಿದ್ದು ನೋಡಿದೀವಿ. ಸೊ ಈಗ ಬೆಂಗಳೂರು ಉತ್ತರದಲ್ಲಿ ಇಲ್ಲೂ ಕೂಡ ಅದೇ ವಾತಾವರಣ ಇದೆ ಅನ್ನೋ ಫೀಲ್ ಇದೆ. ಸೊ ಹೆಂಗ್ ಅನ್ನಿಸ್ತಿದೆ, ಗೆಲುವು ಈಸಿ ಆಗಿರ್ಬಹುದು ಅನ್ಸುತ್ತಾ, ಟಫ್ ಆಗಿರ್ಬಹುದು ಅಂತ ಅನ್ಸುತ್ತಾ, ಹೇಗೆ?
ಯಾವ ಎಲೆಕ್ಷನ್ನು ನಾವು ಈ ಥರ ಓವರ್ ಕಾನ್ಫಿಡೆಂಟ್ ಆಗಿ ಇರ್ಕೂಡ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆ ಪೈಪೋಟಿನೇ ಇರುತ್ತೆ. ಒಂದು ವೋಟ್ನಲ್ಲಿ ಸೋತವರಿದ್ದಾರೆ. ಸೊ ಅದಕ್ಕೆ ನಾವು ಭಾಳ ಗಂಭೀರದ ಒಂದು ಕ್ಯಾಂಪೇನ್ ನಡೆಸ್ತಾ ಇದ್ದೀವಿ. ಇದಕ್ಕೆ ನಾವು ಅವ್ರ ವಿರುದ್ಧ ಎಷ್ಟು ಭಿನ್ನಾಭಿಪ್ರಾಯ ಇದ್ರೂ ನಾವು ಬರೀ ಶೋಭಕ್ಕ ವಿರುದ್ಧ ನಿಲ್ತಾ ಇಲ್ವಲ್ಲ.
ಹ್ಮ್ ಹ್ಮ್
BJP ಅವ್ರ ಮೆಷೀನು, ಅವ್ರ ಕಾರ್ಡರ್ಸು, ಅವ್ರ ಲೀಡರ್ಸು ಅವೆಲ್ಲ ನಾವು ಯೋಚನೆ ಮಾಡಿಕೊಂಡು ನಾವು ನಮ್ಮ ಕರ್ತವ್ಯ ಏನಿದೆ, ಜನರಿಗೆ ನಮ್ಮ ಬಗ್ಗೆ ಒಲವು ಹೆಚ್ಚು ಮಾಡೋದು, ಆ ಕೆಲಸಗಳಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ನಾನು ಚುನಾವಣೆ ಕ್ಷೇತ್ರಕ್ಕೆ ಹೊಸದವನಲ್ಲ.
ಹ್ಮ್ ಹ್ಮ್
ನಮ್ಮ ಹಿನ್ನೆಲೆ ನೋಡಿದ್ರೆ ನೀವು, ನನ್ನ ದೊಡ್ಡಪ್ಪ ದಿವಂಗತ MV ಕೃಷ್ಣಪ್ಪನವರು 6 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು ಇದೇ ಬೆಂಗಳೂರು ಉತ್ತರ ಕ್ಷೇತ್ರದಿಂದ.
ಹ್ಮ್
ಅವಾಗ ಹೊಸಕೋಟೆ ಅಂತ ಹೆಸರಿತ್ತು.
ಎಸ್.
2 ಬಾರಿ ಗೆದ್ದಿದ್ರು. ನಮ್ಮ ತಂದೆ 4 ಬಾರಿ ಶಾಸಕರಾಗಿದ್ದರು, 2 ಬಾರಿ ಅಸೆಂಬ್ಲಿನಲ್ಲಿ ಚುನಾಯಿತ ಆಗಿದ್ದರು. ಸೊ ನಮಗೆ ಇದೆಲ್ಲ ಏನು ಎಲೆಕ್ಷನ್ ಅಂದರೆ ಏನು ಹೊಸದಲ್ಲ.
ಹ್ಮ್ ಹ್ಮ್
ನಾನು ರಾಜ್ಯಸಭಾದಲ್ಲಿ ಮೆಂಬರ್ ಆಗಿದ್ದೆ, ಡೈರೆಕ್ಟ್ ಎಲೆಕ್ಷನ್ ನಿಂತಿರೋದು ಮೊದಲನೇ ಬಾರಿ, ಅದು ಒಪ್ಕೋತೀನಿ.
ಹ್ಮ್ ಓ ಓಕೆ ಓಕೆ.
ಆದರೆ ನಮಗೆ ದಶಕಗಳಿಂದ ಅನುಭವ ಇದೆ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಕುಟುಂಬ ರಾಜಕೀಯದಲ್ಲಿ ಇರೋದ್ರಿಂದ ನಿಮ್ಗೆ ಇದು ವಿಚಾರ ಹೊಸದು ಅಂತ ಅನ್ನಿಸ್ತಾ ಇಲ್ಲ. ಆಮೇಲೆ ಇನ್ನೊಂದು ವಿಚಾರ ಸರ್, ಈಗ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಈ ಸಲ ನಮ್ಮ ರಾಜ್ಯದಲ್ಲಿ ಗೆದ್ದಿದ್ದು ಮೇನ್ ಆಗಿ ಆ ಮ್ಯಾನಿಫೆಸ್ಟೋ ರೆಡಿ ಮಾಡಿದ ರೀತಿಗೆ ಅಂತ ಹೇಳ್ತಾರೆ. ಲೈಕ್ ಗ್ಯಾರಂಟಿ ಯೋಜನೆಗಳು ಜನರಿಗೆ ಇಷ್ಟ ಆಯ್ತು, ಸೊ ಕಾಂಗ್ರೆಸ್ ಗೌರ್ಮೆಂಟ್ ನ ಒಪ್ಕೊಂಡ್ರು, ಗೆಲ್ಸಿದ್ರು. ಈಗ ನೀವು ಜನರ ಮುಂದೆ ಭರವಸೆಗಳನ್ನ ಕೊಡ್ಬೇಕಾದ್ರೆ ಏನ್ ಹೇಳ್ತೀರಾ? ನಿಮ್ಮದೇ ಆದಂತ ಒಂದು ಮ್ಯಾನಿಫೆಸ್ಟೋ ಅಂತ ಹೇಳಿದ್ರೆ ಅದಕ್ಕೆ ಜನರು ಯಾವ ರೀತಿ ಏನ್ ಹೇಳ್ತಿದ್ದಾರೆ?
ಸೊ ಒಂದು ನಮ್ಮ 5 ಗ್ಯಾರಂಟಿಗಳು ನಾವೇನು ಕೊಟ್ಟರು ಅದು ನಮಗೆ ಒಂದು ಪಾಸಿಟಿವ್ ವೋಟ್ ಸಿಕ್ತು. ಜನ ನೋಡಿದ್ರು, ಕಾಂಗ್ರೆಸ್ ನಮ್ಮ ಅವರ ಕಷ್ಟಗಳ ಬಗ್ಗೆ ಕಾಳಜಿ ವಹಿಸಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ತಂದಿದ್ದಾರೆ, ಅವ್ರಿಗೆ ಒಂದು ನೆಮ್ಮದಿಯಾಗಂಥ ಒಂದು ಕಾರ್ಯಕ್ರಮಗಳು ತಂದಿದ್ದಾರೆ ಅಂತ. ಅದು ಇವಾಗ್ಲೂ ಎಲ್ಲಿ ಹೋದ್ರೂ ಮಹಿಳೆಯರೆಲ್ಲ ಹೇಳ್ತಾರೆ, ನಮಗೆ ಒಂದು ಹೊಸ ಭವಿಷ್ಯ ಕೊಟ್ಟಿದ್ದೀರಾ ಅಂತ.
ಹ್ಮ್
ಅದು ನಮ್ಮ ಎಲೆಕ್ಷನ್ ಕ್ಯಾಂಪೇನ್ದ ಅಡಿಪಾಯ ಅಂತ ಹೇಳ್ಬೋದು.
ಹ್ಮ್
ಅದರ ಮೇಲೆ ಭಾಳ ಜನ ಇಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಅನೇಕ ಜನ ಭಾಳ ಒಳ್ಳೆ ಎಜುಕೇಷನ್ ಇಟ್ಕೊಂಡು ಪ್ರೊಫೆಷನಲ್ಸ್ ಆಗಿರೋರು, ಅವರು ಜನಸಾಮಾನ್ಯರು. ಅವ್ರು ಕೇಳ್ತಾರೆ, ಏನು ಮಾಡ್ತೀರಾ, ಏನು ಮಾಡಿದ್ದೀರಾ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ನಾನು ಇಲ್ಲಿ ನೋಡಿ, ನಿಮ್ಮ ಸಮಸ್ಯೆಗಳೇನು, ಮುಖ್ಯವಾಗಿ ಸಮಸ್ಯೆ ಇರೋದು ಒಂದು ಟ್ರಾಫಿಕ್ಕು, ಟ್ರಾನ್ಸ್ಪೋರ್ಟ್ ಬಗ್ಗೆ, ಇದು ನೀರಿನ ಬಗ್ಗೆ, ಇಲ್ಲದ್ರೆ ಡೆವಲಪ್ಮೆಂಟ್ ಬಗ್ಗೆ, ಇವೆಲ್ಲ ಯೋಚನೆ ಮಾಡಿದಾಗ ನಾನು ಆಗಲೇ ಮೆಟ್ರೋ ಫೀಡರ್ ಬಸ್ ಲಾಂಚ್ ಮಾಡಿದ್ದೀನಿ, ಸಬರ್ಬನ್ ರೈಲ್ಗೆ ಹೋರಾಡಿದ್ದೀನಿ.
ಹ್ಮ್
ಸೊ ಅದೆಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಹೇಗೆ ವ್ಯವಸ್ಥೆ ಮಾಡ್ಬೋದು ಅಂತ ನಾನು ಆಗಲೇ ತೋರಿಸಿದ್ದೀನಿ, ಕೆಲಸ ಮಾಡಿ ತೋರಿಸಿದ್ದೀನಿ.
ಹ್ಮ್ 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 ಹ್ಮ್
ಅದೇ ಥರ ನಾನು ಯೋಜನೆ ಆಯೋಗದ ಉಪಾಧ್ಯಕ್ಷನಾಗಿದ್ದಾಗ ನಾನು ಇದು ಕ್ಲೈಮೇಟ್ ಆ್ಯಕ್ಷನ್ ಪ್ಲ್ಯಾನ್ ಅಂತ ಒಂದು ಶುರು ಮಾಡಿಸಿ, ನಮ್ಮ ಸರ್ಕಾರದ ಮೂಲಕ ಶುರು ಮಾಡಿಸಿ, ಅಲ್ಲೂ ಇಲ್ಲಿ ಇನ್ನು ಮುಂದೆ ಇವಾಗ ಹವಾಮಾನದ ಬಗ್ಗೆ, ನಮ್ಮ ವಾತಾವರಣದ ಬಗ್ಗೆ ಗಮನ ಇಟ್ಟು ನಮ್ಮ ಡೆವಲಪ್ಮೆಂಟ್ ಏನು ಅಭಿವೃದ್ಧಿ ಮಾಡ್ತಾ ಇದೀವಿ ಬೆಂಗಳೂರು ನಗರಕ್ಕೆ, ಅದು ಭಾಳ ಸುಸ್ಥಿರವಾಗಿರಬೇಕು, ಅದು ನಮ್ಮ ಕೆರೆಗಳನ್ನ ನಾವು ಹಾಳು ಮಾಡಿಕೊಡ್ತು, ನಮ್ಮ ಮರಗಳ ಗಿಡಗಳನ್ನ ನಾವು ಬೆಳೆಸ್ಬೇಕು, ಅವನ್ನೆಲ್ಲ ಇವಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಹೇಗೆ ನಡೆಸಬೇಕು, ಇವನ್ನೆಲ್ಲ ಯೋಚನೆ ಮಾಡಿದಾಗ ನಾವು ಒಂದು ಬೇರೆ ರೀತಿಯಲ್ಲಿ ನಮ್ಮ ನಗರವನ್ನು ಮಹಾನಗರವನ್ನು ಮಾಡ್ಬೋದು ಅಂತ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದಿರೋ.
ಹ್ಮ್ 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 ಬಟ್ ಈ ಕ್ಷೇತ್ರದಲ್ಲಿ ನೀವು ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀರಾ, ಜನತೆ ಜೊತೆ ಮಾತುಕತೆ ಎಲ್ಲ ನಡೆಸ್ತಾ ಇದ್ದೀರಾ. ಸೊ ನೀವು ಹೋದಂತ ಕ್ಷೇತ್ರಗಳಲ್ಲಿ ನೀವು ಕಂಡ ಹಾಗೆ ತುಂಬಾ ಚಾಲೆಂಜಸ್ ಇದೆ, ಇದನ್ನ ಸರಿ ಮಾಡ್ಬೇಕು ಅನ್ನೋ ಥರದ್ದೇನಾದ್ರೂ ಯಾವ್ದಾದ್ರು ವಿಷಯಗಳಿದ್ಯಾ ನಿಮ್ಮ ಕ್ಷೇತ್ರದಲ್ಲಿ ಸರಿ ಆಗ್ಬೇಕಾಗಿರುವಂತದ್ದು?
ಖಂಡಿತ ಅದಕ್ಕೋಸ್ಕರನೇ ಡೈರೆಕ್ಟ್ ಎಲೆಕ್ಷನ್ ನಿಲ್ಬೇಕು ಅಂತ ಅನ್ನೋದು.
ಹ್ಮ್ ಹ್ಮ್
ಡೈರೆಕ್ಟ್ ಎಲೆಕ್ಷನ್ ನಿಂತಾಗ ನಾವು ಯಾರ್ದಾರ ಒಂದು ಟೂ ವೀಲರ್ ಹಿಂದೆ ಕೂತ್ಕೊಂಡು ಸಂಧಿ ಸಂಧಿಗಳಲ್ಲಿ ಓಡಾಡಿದಾಗ ಮೂಲಭೂತ ಸೌಕರ್ಯಗಳು ಇವೋ ಇಲ್ವೋ ಅಂತ ಕಣ್ಮುಂದೆ ನೋಡ್ಬೋದು.
ಹ್ಮ್ ಎಕ್ಸಾಕ್ಟ್ಲಿ.
ಅದೇ ಥರ ನಾವು ಬೇರೆ ಬೇರೆ ಲೆವೆಲ್ನಲ್ಲಿ ಬೇರೆ ಬೇರೆ ಕೆಲಸಗಳು, ಜವಾಬ್ದಾರಿಗಳು ಇರುತ್ತೆ. ಆದರೆ ಇವಾಗ ಮೊನ್ನೆ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗಿದ್ದೆ, ಅಲ್ಲಿ ಹೇಳಿದ್ರು ನೋಡಿ ಸರ್ ಇಲ್ಲಿ ಬೋರ್ವೆಲ್ಗಳು ಕೆಲಸ ಮಾಡ್ತಾ ಇಲ್ಲ, ಒಂದು ಏನಾರು ಮಾಡಬೇಕು ಅಂತ.
ಹ್ಮ್
ಆಯಿತು ಮಾಡೋಣ ಅಂತ ಹೇಳ್ಕೊಂಡು ಬಂದಿದ್ದೀವಿ. ಅದೇ ಥರ ಇವತ್ತು KR ಪುರದಲ್ಲಿ ಪ್ರಚಾರ ಮಾಡೋಕ್ಕೆ ಹೋಗಿದ್ದಾಗ ಅಲ್ಲಿ ಒಂದು ಕೆರೆ ಪಕ್ಕ ಹೋದೆ. ಅಲ್ಲಿ ನೋಡಿದ್ರೆ ಎಷ್ಟು ಪೊಲ್ಯೂಷನ್ ಇದೆ ಆ ಕೆರೆಯಲ್ಲಿ, ಅದನ್ನೆಲ್ಲ ಹೇಗೆ ಸರಿ ಮಾಡಿಸ್ಬೋದು ಅಂತ ನಾನು ಆವಾಗಲೇ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಇದೆಲ್ಲ ಮಾಡಿದ್ರೆ, ಇಲ್ದಿದ್ರೆ ಆ ಕಂಟ್ಯಾಮಿನೇಷನ್ ಏನಿದ್ದೆ ಅದು ನೆಲದ ಒಳಗೆ ಹೋಗುತ್ತೆ, ನಮ್ಮ ನೀರಿನಲ್ಲಿ ಬಂದು ನಮಗೆ ತೊಂದರೆ ಕೊಡುತ್ತೆ.
ಹ್ಮ್
ಆ ಥರ ಆಗ್ಕೂಡ್ದು. ಸೊ ಈ ಥರ ಎಲ್ಲ ಕಡೆ ಹೋದಾಗ ನಮಗೆ ಎಲ್ಲೆಲ್ಲಿ ಸರಿಪಡಿಸ್ಬೇಕು ಅಂತ ಅದು ಕಣ್ಣಾರೆ ನೋಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ.
ಆಮೇಲೆ ಇನ್ನೊಂದು ಬೆಂಗಳೂರಿನಲ್ಲಿ ಟ್ರಾಫಿಕ್ ಅಂತ ಬಂದ್ರೆ ಈ ಉತ್ತರ ಕ್ಷೇತ್ರದಲ್ಲೇ ಹೆಬ್ಬಾಳ ಆಗಿರ್ಬೋದು, KR Puram ಆಗಿರ್ಬೋದು, ಮೆಟ್ರೋ ಬಂದ್ಮೇಲೆ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು, ಬಟ್ ಆ ಥರದ್ದೇನೂ ಆಗಿಲ್ಲ, ಇನ್ನೂ ಟ್ರಾಫಿಕ್ ಜಾಸ್ತಿನೇ ಆಗ್ತಿದೆ.
ಅಂದರೆ ಜನಸಂಖ್ಯೆ ಹಾಗೆ ಹೆಚ್ಚಾಗ್ತಾ ಇದೆ, ಪ್ರತಿಯೊಬ್ಬರ ಜೊತೆ ಈ ಪರ್ಸನಲ್ ವೆಹಿಕಲ್ಲು ಜಾಸ್ತಿ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಓಡಾಡೋದು.
ಹಾ ಹಾ ಓಕೆ.
ಏಕೆಂತಂದರೆ ಒಂದು ಬಸ್ನಲ್ಲಿ 40 ಜನ ಹೋಗ್ಬೋದು, ಒಂದು ಕಾರ್ನಲ್ಲಿ ಒಬ್ಬರೋ ಇಬ್ಬರು ಹೋಗ್ತಾರೆ. ಆ ಥರ ನಮಗೆ ಜನನ್ನ ಇಲ್ಲಿಂದ ಅಲ್ಲಿಗೆ ಸಾಗಿಸ್ಬೇಕು, ನಾವು ಬರೀ ಕಾರ್ಗಳನ್ನ ಸಾಗಿಸ್ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್
ಎನಿವೆ ಹೆಬ್ಬಾಳ್ ಅಂತ ಹೇಳಿದ್ದೀರಾ, ಅದು ಒಂದು ಚೋಕ್ ಪಾಯಿಂಟು.
ಹ್ಮ್
ಅಲ್ಲಿ ನಾವು ಇವಾಗ ಹೊಸ ಎಕ್ಸ್ಟ್ರಾ ಲೇನ್ಸ್ ಹಾಕ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಮುಂದೆ ಯೋಚನೆ ಮಾಡಿ, ಈ ಕಡೆ ಸಬರ್ಬನ್ ರೈಲು ಹೆಬ್ಬಾಳ್ ಸ್ಟೇಷನ್ಗೆ ಬರುತ್ತೆ, ಅಲ್ಲಿ ಇದು ರಸ್ತೆ ಏರ್ಪೋರ್ಟಿಂದ ರಸ್ತೆ ಬರುತ್ತೆ.
ಹ್ಮ್
ಈಗ ಮುಂದೆ ನಾಗವಾರ ಕಡೆಯಿಂದ ಏರ್ಪೋರ್ಟ್ ದಾರಿನಲ್ಲಿ ಒಂದು ಮೆಟ್ರೋ ಲೇನ್ ಬರುತ್ತೆ, ಅಲ್ಲೇ ಒಂದು ಬಸ್ ಡಿಪೋ ಇದೆ.
ಹ್ಮ್
ಸೊ ನನ್ನ ಏನು ಒಂದು ಯೋಜನೆ ಇದೆ ಅಂತಂದ್ರೆ, ಅಲ್ಲಿ ಒಂದು ಮಲ್ಟಿ ಮೋಡಲ್ ಟ್ರಾನ್ಸಿಟ್ ಹಬ್ ಅಂತ ಒಂದು ಮಾಡಿದ್ರೆ ಜನ ಯಾವ್ದಾರ ಒಂದು ತಗೊಳಕ್ಕೆ ಒಂದು ಅವಕಾಶ ಸಿಗ್ಬೋದು.
ಓಕೆ. ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? ಆ ಥರ ಅದೇ ನಾವು ಹೇಳೋದು ಮುಂದಾಲೋಚನೆ. ನಾವೆಲ್ಲ ಪಬ್ಲಿಕ್ ಪಾಲಿಸಿ ಓದಿರೋದು ಇದಕ್ಕೋಸ್ಕರನೇ. ಸುಮ್ಮನೆ ಥಿಯರಿ ಪಾಠ ಹೇಳ್ಕೊಡಕ್ಕಲ್ಲ, ನಮ್ಮ ಜನರ ಸಮಸ್ಯೆನ ಹೇಗೆ ಬಗೆಹರಿಸ್ಬೋದು ಅಂತ ಅಂದ್ಬಿಟ್ಟು ಅದನ್ನು ನಾವು ಏನು ಕಲ್ತಿದ್ದೀವಿ, ಏನು ಬೇರೆ ದೇಶದಲ್ಲಿ ನೋಡಿದ್ದೀವಿ, ಅದನ್ನು ಇಲ್ಲೂ ನಾವು ಅನುಷ್ಠಾನ ತರಕ್ಕೋಸ್ಕರ ಮಾಡೋಕ್ಕೆ ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ಈ ಥರ ಮಾಡ್ತೀನಿ ಇನ್ನು ಮುಂದೆ ಅವಕಾಶ ಕೊಟ್ಟರೆ.
ಓಕೆ, ಇನ್ನು ನಾವು ಸಾಕಷ್ಟು ಕ್ಷೇತ್ರಗಳಲ್ಲಿ, ಬೆಂಗಳೂರಿನಲ್ಲೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋದ್ವಿ, ಈ ಕ್ಷೇತ್ರಗಳಲ್ಲಿ ಹೋಗಿ ಮತದಾರರ ಮನದಾಳ ಅರಿಯೋದಕ್ಕೆ ಜನರನ್ನು ಕೂಡ ಮಾತಾಡ್ಸಿದ್ವಿ. ಕೆಲವ್ರು ಹೇಳ್ತಾರೆ ಹೌದು ಹೊಸ ಮುಖ ಬೇಕು ನಮ್ಗೆ, ಯಾಕೆಂದ್ರೆ ಒಂದ್ ರೀತಿ ಈ ಹಿಂದೆ ಕಾಂಗ್ರೆಸ್ ಭದ್ರಕೋಟೆ ಆಗಿದ್ದಂತಹ ಉತ್ತರ ಕ್ಷೇತ್ರ ಅಟ್ ಪ್ರೆಸೆಂಟ್ BJP ಭದ್ರಕೋಟೆ ಅಂತ ಹೇಳ್ತಾರೆ. ಬಟ್ ಈಗ ಅದೊಂದು ಚೇಂಜಸ್ ಬೇಕು ಅಂತ ಕೂಡ ಜನ ಹೇಳ್ತಿದ್ದಾರೆ. At the same time Modi ಅಲೆ ವರ್ಕೌಟ್ ಆಗುತ್ತಾ ಈ ಸಲ ಅನ್ನೋದ್ರ ಬಗ್ಗೆ ಒಂದು ಕ್ವಶನ್. ನಿಮಗೆ ಹೇಗ್ ಅನ್ಸುತ್ತೆ, ಮೋದಿ ಅಲೆ ಇದೆಯಾ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ?
ಎಲ್ಲಿದೆ ಮೋದಿ ಅಲೆ ಅಂತ ಆ ಒಂದು ಪ್ರಶ್ನೆ ನೀವು ಕೇಳಬೇಕು.
ಓಕೆ
ನಿಮ್ಗೆಲ್ಲರೂ ಕಾಣಿಸ್ತಾ? ಕಾಣಿಸಿದ್ರೆ ನನಗೆ ತಿಳಿಸಿ, ನಾನು ಬಂದು ನೋಡಬೇಕು ಎಲ್ಲಿದೆ ಈ ಅಲೆ ಅಂತ. ಎಲ್ಲೂ ಇಲ್ಲ.
ಓಕೆ ಹ್ಮ್
10 ವರ್ಷ ಆಂಟಿ ಇನ್ಕಂಬೆನ್ಸಿ ಅಲೆ ಶುರುವಾಗಿದೆ.
ಹ್ಮ್
ಅದಕ್ಕೆ ಅವರು ಬಹಳ ನರ್ವಸ್ನೆಸ್ ಇಂದ 370 400 ಅಂತ ಮಾತಾಡೋದು. ಏಕೆಂತಂದ್ರೆ ಅವ್ರಿಗೆ ಮೆಜಾರಿಟಿನೂ ಬರೋದಿಲ್ಲ ಈ ಸಲ. ಈ ಬಾರಿ ಸರ್ಕಾರ ನಮ್ಮದು, ಕಾಂಗ್ರೆಸ್ ಪಕ್ಷ ಇಂಡಿಯಾ ಅಲಯನ್ಸ್ದು.